ನಾವು ಒತ್ತುವರಿ ತೆರವುಗೊಳಿಸುವ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ ಜಿಲ್ಲೆಯಾದ್ಯಂತ. ಇದು ಮೊದಲು ಕೂಡ ಏಡುಕೊಂಡ್ಲವ್ರು ಇದ್ದಾಗ ನಡೆದಿತ್ತು. ಸೊ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಒತ್ತುವರಿ ಆಗಿದೆ. ನಿಯರ್ಲಿ ಒಂದು ಹತ್ತು ಸಾವಿರ ಎಕರೆಯಷ್ಟು ಅರಣ್ಯ ಭೂಮಿ ಒತ್ತುವರಿ ಆಗಿದೆ. ಅದು ಒತ್ತುವರಿ ಆಗಿ ಅಲ್ಲಿ ಭಾಳಷ್ಟು ಜನರು ಅದನ್ನು ನಾವು ಅದನ್ನು ತುಂಬ ವರ್ಷದಿಂದ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ, ಮತ್ತು ಅದು ನಾವು ರೈತರು, ಮತ್ತು ಅದನ್ನು ನಮಗೆ ಗ್ರ್ಯಾಂಟ್ ಆಗಿದೆ ಅಂತೆಲ್ಲ ಈ ರೀತಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಇಲ್ಲಿ ತಡಿಬೇಕಾಗಿರೋದು ಬಹಳ ಮುಖ್ಯವಾಗಿರೋದ್ರಿಂದ ಸೊ ಇವಾಗ ಎಲ್ಲ ಜ ಎಲ್ಲ ತಾಲೂಕುಗಳಲ್ಲೂ ನಾವು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ನಾವು ನಡೆಸ್ತಾ ಇದ್ದೀವಿ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಬಟ್ ತಮ್ಮ ಕರೆದಿರೋ ಉದ್ದೇಶ ಏನು ಅಂತಂದರೆ, ಬಹಳಷ್ಟು ಅಸತ್ಯವಾದ ಮಾಹಿತಿಯನ್ನು ತಮಗೆ ಎಲ್ಲ ಕಡೆಯಿಂದ ಬರ್ತಾ ಇದೆ. ಸೊ ಅದನ್ನು ನಾನು ಕ್ಲಿಯರ್ ಮಾಡೋದಕ್ಕೋಸ್ಕರ ತಮ್ಮನ್ನೆಲ್ಲ ಕರೆದಿದ್ದೀನಿ. ಈಗಾಗಲೇ ನಾವು ಬಂಗಾರಪೇಟೆಯಲ್ಲೂ ಕೂಡ ಕಾಮಸಮುದ್ರದಲ್ಲೂ ಎಪ್ಪತ್ತು ಎಕರೆಯನ್ನು ನಾವು ತೆರವುಗೊಳಿಸಿದ್ದೀವಿ ಈಗ ಆಲ್ರೆಡಿ. ಅದ್ರ ಜೊತೆಗೆ ಅದರ ಹಿಂದೆಯಿಂದನೇ ಇವಾಗ ಕೋಲಾರ ತಾಲೂಕಿನಲ್ಲೂ ಕೂಡ ಅಬ್ನಿ ಮೈನರ್ ಫಾರೆಸ್ಟ್ ಏರಿಯಾದಲ್ಲಿ ನಾವು ತೆರವು ಕಾರ್ಯಾಚರಣೆಯನ್ನು ಮಾಡ್ತಾಯಿದ್ದೀವಿ. ಅದು ಟೋಟಲ್ ಏರಿಯಾ ಆರುನೂರ ಹದಿನೆಂಟು ಎಕರೆ ಇದೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲೇ ಅದು ನೋಟಿಫಿಕೇಷನ್ ಆಗಿದೆ. ಸೊ ಅದರದ್ದು ಸೆಟಲ್ಮೆಂಟ್ ಕೂಡ ಕ್ಲೇಮ್ ಆಗಿದೆ, ಮತ್ತು ಅದರ ಬೌಂಡ್ರಿ ಮ್ಯಾಪು ಕೂಡ ಎಲ್ಲ ಇದೆ. ಸೊ ಅದು ಅದರಲ್ಲಿ ಈಗಾಗಲೇ ಹತ್ತು ಹತ್ತತ್ರ ಇನ್ನೂರರಿಂದ ಇನ್ನೂರ ಹತ್ತು ಎಕರೆಯಷ್ಟು ಒತ್ತುವರಿಯನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಈಗಾಗಲೇ ಇನ್ನೂರು ಎಕರೆಯನ್ನು ನಾವು ವಶಕ್ಕೆ ಪಡಿಸ್ಕೊಂಡಿದ್ದೀವಿ ಈ ಎರಡು ದಿನ ಎರಡು ದಿನದಿಂದ. ಸೊ ಇದರಲ್ಲಿ ಏನಾಗ್ತಾಯಿದೆ, ಎಲ್ಲ ರೈತರು, ನಾವು ಬಡವರು, ನಾವು ನಮ್ಮನ್ನು ಅರಣ್ಯ ಇಲಾಖೆ ನಮ್ಮ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಅಂತೆಲ್ಲ ಸುಳ್ಳು ಮಾಹಿತಿಯನ್ನು ಅವರು ಕೊಡ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಈ ಒಂದು ವರ್ಷದ ಹಿಂದೆ ನಾವು ಈ ಒತ್ತುವರಿ ತೆರವುಗೊಳಿಸೋದಕ್ಕೆ ಎಲ್ಲ ಕಾನೂನಾತ್ಮಕವಾಗಿ ನಾವು ಕೆಲಸಗಳನ್ನ ತಗೊಂಡಿದ್ವಿ. ಸೊ ನಮ್ಮ ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ ಸಿಕ್ಸ್ಟಿ ಫೋರ್ ಎ ಅಲ್ಲಿ ಅವರಿಗೆ ನೋಟಿಸನ್ನು ನಾವು ಇಶ್ಯೂ ಮಾಡಿದ್ವಿ. ಎರಡು ಮೂರು ಸತಿ ನೋಟಿಸನ್ನು ಸಹ ಇಶ್ಯೂ ಮಾಡಿ ಅದಕ್ಕೆ ಈಗಾಗಲೇ ಅದನ್ನ ಎವಿಕ್ಷನ್ ಮಾಡಲಿ ಮಾಡ್ಬೋದು, ಯಾವುದೇ ದಾಖಲಾತಿಗಳು ಅವ್ರು ನಮಗೆ ಒದಗಿಸಿಲ್ಲ ಆ ಟೈಮಲ್ಲಿ ನೋಟಿಸನ್ನು ಕೊಟ್ಟಾಗ. ಸೊ ಅದನ್ನೆಲ್ಲ ನಾವೆಲ್ಲ ಅವರು ಕೊಟ್ಟಿರೋ ಕೆಲವು ಕೆಲವು ಕೆಲವೊಬ್ಬರು ಒತ್ತುವರಿದಾರರು ಅವರು ಅವರಲ್ಲಿರೋ ದಾಖಲೆಗಳನ್ನು ತಂದು ತೋರಿಸಿದ್ದಾರೆ. ಅದೆಲ್ಲ ಫೇಕ್ ದಾಖಲೆಗಳು ಅನ್ನೋದು ನಮಗೆ ಗಮನಕ್ಕೆ ಬಂದಿದೆ. ಅದನ್ನು ನಾವೆಲ್ಲ ಚೆಕ್ ಮಾಡಿದ್ದೀವಿ. ಸೊ ಅದ ನಂತರ ಅವರು ಜಾಯಿಂಟ್ ಸರ್ವೆ ಆಗಬೇಕು ಅನ್ನೋದನ್ನು ಅದನ್ನು ನಮಗೆ ತುಂಬ ಫೋರ್ಸ್ ಮಾಡಿದ್ರು. ಸೊ ತಹಸೀಲ್ದಾರ್ ಕೋಲಾರ ಅವ್ರ ಕಡೆಯಿಂದ ಮತ್ತು A D L R Kolar ಅವರ ಕಡೆಯಿಂದನೂ ಜಾಯಿಂಟ್ ಸರ್ವೆಯನ್ನು ಮಾಡಿ ಅಲ್ಲಿರೋ ಬ ಅಲ್ಲಿ ಒಂದು ಐವತ್ತರಿಂದ ಅರುವತ್ತು ಒತ್ತುವರಿದಾರರಿದ್ದಾರೆ. ಸೊ ಅವರೆಲ್ಲರೂ ಕೂಡ ಆ ಫಾರೆಸ್ಟ್ ಬೌಂಡ್ರಿ ಒಳಗಡೆ ಬರ್ತಾರೆ ಅನ್ನೋದನ್ನು ಜಾಯಿಂಟ್ ಸರ್ವೆ ಮ್ಯಾಪ್ ತೋರಿಸ್ತಾ ಇದೆ. ಸೊ ಅದರಲ್ಲಿ ಕೆಲವು ಜನ ಕೋರ್ಟ್ಗೂ ಹೋಗಿದ್ದಾರೆ. ಅವ್ರು ಕೆಲವೊಬ್ಬರು ಕೋರ್ಟ್ ಕೂಡ ಡಿ ಅವರ ಇದು ಡಿಸ್ಮಿಸ್ ಆಗಿದೆ ಅಲ್ಲಿ, ಅದು ಫಾರೆಸ್ಟ್ ಏರಿಯಾ ಇರೋದ್ರಿಂದ. ಇನ್ನು ಕೆಲವು ಜನರದ್ದು ಕೋರ್ಟಲ್ಲಿ ಇನ್ನೂ ಅವ್ರದ್ದು ನಡೀತಾ ಇದೆ. ಸೊ ಅವ್ರನ್ನ ಯಾರ್ದು ಕೋರ್ಟಲ್ಲಿ ಕೆಲವು ನಡೀತಾ ಇದೆಯೋ ಸೊ ಅವರ ಜಮೀನುಗಳನ್ನು ಮಾತ್ರ ಬಿಟ್ಟು, ಯಾಕೆಂದರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಬಾರ್ದು ಅನ್ನೋ ಕಾರಣದಿಂದ ಅವ್ರದ್ದು ಬಿಟ್ಟು ಉಳಿದೆಲ್ಲ ಜಮೀನು ಒತ್ತುವರಿ ತೆರವನ್ನು ನಮ್ಮ ಇಲಾಖೆ ವತಿಯಿಂದ, ನಮ್ಮ ಸಿಬ್ಬಂದಿಗಳ ಸಹಾಯದಿಂದ, ಪೊಲೀಸರ ಸಹಾಯದಿಂದ ನಾವು ಮಾಡ್ತಾಯಿದ್ದೀವಿ. ಬಲಿಷ್ಠರು ಅಥವಾ ಬಡವರು ಕಾನೂನು ಮುಂದೆ ಎಲ್ಲರೂ ಒಂದೇ. ಯಾರು ಕೋರ್ಟ್ ಬಲಿಷ್ಠರು ಮತ್ತು ಬಡವರು ಅನ್ನೋಕ್ಕಿಂತ ಸೊ ಯಾರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಎಲ್ಲಿ ದಾವೆಯನ್ನು ಹೂಡಿದ್ದಾರೆ, ಸೊ ಕೋರ್ಟ್ ಆರ್ಡ್ರ್ ಬರುವವರೆಗೂ ನಾವು ವೇಟ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ನಾವು ಕೋರ್ಟನ್ನು ಮೀರಿ ಅದನ್ನು ಹೋಗೋಕ್ಕೆ ಸಾಧ್ಯ ಇಲ್ಲ. ಸೊ ಅವ್ರ ಆರ್ಡರ್ಸ್ ಬರೋವರೆಗೂ ನಾವು ವೇಟ್ ಮಾಡಿ ನಾವು ನಂತರ ಕಾರ್ಯಾಚರಣೆಯನ್ನು ಮಾಡ್ತೀವಿ. ಆ ಆರ್ಡ್ರು ಕೂಡ ನಮ್ಮ ಪರವಾಗೇ ಬರುತ್ತೆ, ಯಾಕೆಂದರೆ ಅದು ನೋಟಿಫಿಕೇಷನ್ ಆಗಿದೆ, ಜಾಯಿಂಟ್ ಸರ್ವೆ ಆಗಿದೆ, ಮತ್ತು ಅದಕ್ಕೆ ಅರಣ್ಯ ಅನ್ನೋ ಎಲ್ಲ ದಾಖಲಾತಿಗಳು ನಮ್ಮಲ್ಲಿ ಇರೋದ್ರಿಂದ ಸೊ ಅದು ನಮ್ಮ ಪರವಾಗಿ ಬಂದೇ ಬರುತ್ತೆ. ಸ್ವಲ್ಪ ಟೈಮ್, ಸ್ವಲ್ಪ ಕಾಲಾವಕಾಶ ಪ ತಗೋಬೋದು, ಬಟ್ ಅರಣ್ಯ ಭೂಮಿ ಅದನ್ನು ಸ್ಟೇಟಸ್ ಆಫ್ ಲ್ಯಾಂಡನ್ನು ಯಾರೂ ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ನಾವು ಆ ಒತ್ತುವರಿ ತೆರವನ್ನು ನಾವು ಮಾಡಲೇಬೇಕು, ಅದು ನಮ್ಮ ಕರ್ತವ್ಯ. ಸೊ ಅದಕ್ಕೆ ಅಲ್ವಾ ನಮ್ಮನ್ನು ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಂತ ನಮ್ಮನ್ನು ಅಪಾಯಿಂಟ್ ಆಗಿರೋದು. ಅರಣ್ಯ ರಕ್ಷಣೆ ಮಾಡುವುದು ನಮ್ಮ ಕೆಲಸ. ಸೊ ಅದನ್ನು ನಮ್ಮನ್ನು ಯೋಧರು, ಹಸಿರು ಯೋಧರು ಅಂತಾರೆ, ನಮ್ಮನ್ನು ಕಮಿಷನರ್ಸ್ ಅಂತ ಅನ್ನೋದಿಲ್ಲ, ನಮ್ಮನ್ನು ಯೋಧರು ಅಂತಾರೆ. ಹೇಗೆ ಗಡಿಯಲ್ಲಿ ನಮ್ಮ ಇವರು ಮಿಲ್ಟ್ರಿ ಪಡೆ ಹೇಗೆ ರಕ್ಷಣೆನ ಮಾಡುತ್ತೋ ಅದೇ ರೀತಿ ಫಾರೆಸ್ಟನ್ನು ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಸೊ ಅದನ್ನು ನಾವು ಮಾಡ್ತಾ ಇರೋದು ತಪ್ಪು ಅಂತಂದರೆ ಅವರು ಮಾಡ್ತಾ ಇರೋದು ತಪ್ಪೇ ಆಗುತ್ತೆ ಅವಾಗ. ಮೊದಲನೇ ದಿನ ನಾವು ಒಂದು ಹನ್ನೆರಡು ನೂರ ಹದಿನಾರು ಎಕರೆ ಜಮೀನನ್ನು ನಾವು ತೆರವುಗೊಳಿಸಿದ್ವಿ. ಸೊ ಇವತ್ತು ಹತ್ತತ್ರ ಎರಡು ಸೇರಿ ಇನ್ನೂರು ಎಕರೆ ತೆರವುಗೊಳಿಸಿದ್ವಿ. ನಿಮ್ಗೆ ಗೊತ್ತಿದೆ, ಅದರದ್ದು ವ್ಯಾಲ್ಯೂ ನೂರು ಕೋಟಿಗಿಂತ ಹೆಚ್ಚಾಗುತ್ತೆ. ಸೊ ಏಡುಕೊಂಡ್ಲು ಅವರು ಇದ್ದಾಗ ಎರಡು ಸಾವಿರದ ಎಂಟುನೂರು ಎಕರೆಯನ್ನು ತೆರವುಗೊಳಿಸಿದ್ದಾರೆ. ಸೊ ನಾನು ಬಂದಾಗಿಂದ ಬಂಗಾರಪೇಟೆಯಲ್ಲಿ ಎಪ್ಪತ್ತು ಎಕರೆ ಮತ್ತು ಇವತ್ತು ಮೊನ್ನೆ ಇದರಲ್ಲಿ ಇನ್ನೂರು ಎಕರೆಯನ್ನು ತೆರವುಗೊಳಿಸಿದ್ವಿ. ಇದು ನಿರ್ವಾಣಿಗೌಡ ಸುಪ್ರೀಂ ಕೋರ್ಟ್ ಇದ್ರ ಪ್ರಕಾರ ಸೊ ಫಾರೆಸ್ಟ್ ಅಂತ ನೋಟಿಫಿಕೇಷನ್ ಆದ ನಂತರ ಯಾವುದೇ ಗ್ರ್ಯಾಂಟ್ಸ್ ಆಗಿರಲಿ, ಯಾವುದೇ ಪೋಡಿ ಆಗಿರಲಿ, ಅದು ಅಸಿಂಧು ಆಗೋಗುತ್ತೆ. It is called null and void, ಅಸಿಂಧು ಆಗಿಬಿಡುತ್ತೆ. ಸೊ ಫಾರೆಸ್ಟ್ ಮೇಲೆ ಯಾವುದೇ ರೆವೆನ್ಯೂ ಅಥಾರಿಟೀಸ್ಗೆ ಹಕ್ಕಿರೋದಿಲ್ಲ. ಅದ್ರ ಮೇಲೆ ಅವರು ಬೇರೆಯವ್ರಿಗೆ ಪೋಡಿ ಮಾಡಿಕೊಡೋದಾಗಲಿ, ಗ್ರ್ಯಾಂಟ್ ಮಾಡಿಕೊಡೋದಾಗಲಿ ಯಾವುದೇ ಹಕ್ಕಿರೋದಿಲ್ಲ. ಸೊ ಆ ರೀತಿ ಮಾಡಿದರೆ ಅವ್ರು ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡಬೇಕು. ಮಾಡಿಬಿಟ್ಟು ಅದು ಅಷ್ಟು ಜಾಗವನ್ನು ಅವರ ರೆವೆನ್ಯೂ ಲ್ಯಾಂಡಲ್ಲಿ ಅವರು ಅವ್ರು ಅವ್ರಿಗೆ ಗುರುತಿಸಿ ಕೊಡಬೇಕು.
ಶ್ರೀನಿವಾಸಪುರದಲ್ಲಿ ಆಗಿದೆ ಅದೇ ಸಮಸ್ಯೆ ಅಲ್ವಾ ಮೇಡಮ್?
ಇಡೀ ಇಷ್ಟು ತನಕ ಇಷ್ಟು ದಿನ ಯಾವ ತೆರವುಗೊಳಿಸಿದ್ರು ಅದೆಲ್ಲ ಕೂಡ ಇದೇ ಸಮಸ್ಯೆ ಮೇಡಮ್. ಅಂದರೆ ಎಲ್ಲ ಕಂದಾಯ ಜಮೀನು ಅಂತೇಳಿ ಗ್ರಾಂಟ್ ಆಗಿರೋದು, ಅಧಿಕಾರಿಗಳೇ ದಾಖಲೆಗಳು ಕೊಟ್ಟಿರೋದು ಎಲ್ಲ ಆಗಿದೆ. ಹಾಗಾಗಿನೇ ಅವ್ರು ಕೋರ್ಟ್ಗೆ ಹೋಗಕ್ಕೆ ಸಾಧ್ಯ ಆಗಿರೋದು.
ಹೌದು, ಕೋರ್ಟ್ಗೆ ಹೋಗಿದ್ದಾರೆ. ಆ ಥರ ತಪ್ಪು ತುಂಬ ನಡೆದಿದೆ. ನಾವು ಕೂಡ ತುಂಬ ಲೆಟರ್ಸ್ನ ನಾವು ಕರೆಸ್ಪಾಂಡ್ ಮಾಡಿದ್ದೀವಿ. ಯಾಕೆಂದರೆ ಅದು ನಮ್ಮ ಜವಾಬ್ದಾರಿ ಅಲ್ಲ, ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡಿ ಜಾಯಿಂಟ್ ಸರ್ವೆ ಮಾಡೋದು ನಮ್ಮದು ಅಲ್ಲ ಜವಾಬ್ದಾರಿ. ಸೊ ಬಟ್ ಆದ್ರೂ ನಾವು ಅಲ್ಲಿ ಯಾರು ತೊಗೊಂಡಿದ್ದಾರೆ ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂದ್ಬಿಟ್ಟು ಭಾಳಷ್ಟು ಪತ್ರ ವ್ಯವಹಾರನ ನಾವು ಮಾಡ್ತಾಯಿದ್ದೀವಿ. ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡಿ ಅಂತಲೂ ನಾವು ಹೇಳ್ತಾ ಇದ್ದೀವಿ. ಅದು ಅವ್ರ ಗಣನೆಗೆ ತಗೊಂಡು ಮಾಡಿಕೊಟ್ಟಲ್ಲಿ ನಮಗೂ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಬಟ್ ನಿಮ್ದು ನಿಮ್ಮಲ್ಲೂ ಡಿಲೇ ಇದೆ. ಯಾಕೆಂದ್ರೆ ನೀವು ಮೊದಲೇ ಮಾಡೋವಂಥ ಮಾಡಬೇಕಾಗಿರೋಂಥದ್ದು ಇಷ್ಟು ದಿವಸ ಬಿಟ್ಟಿದ್ದು ಅರಣ್ಯ ಇಲಾಖೆ ತಪ್ಪಿದೆ ಮೇಡಮ್.
ತಪ್ಪಿದೆ ಮೇಡಮ್.
ಇಷ್ಟು ದಿವಸ ಅವ್ರು ಏನೇನೋ ಬೆಳ್ಕೊಂಡು ಹೋಗ್ಲಿ ಅಂತ ನೀವು ಬಿಟ್ಕೊಂಡು ಬಂದಿದ್ದೀರಿ.
ಅದು ಕಂದಾಯ ಗೋಮಾಳ ಅಂತಂದ್ರು ಅರ್ಜಿಗಳು ಹಾಕೊಂಡು ಎಲ್ಲ ಪೊಸಿಷನ್ಗೆ ಹೋದ್ರು.
ಕ್ರಮೇಣ ಅದು ಇದಾಗಿದೆ. ಹ್ಮ್.
ಅದು ಇದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಯಾಕೆಂದರೆ ಬಹಳಷ್ಟು ಕೈಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಮತ್ತು ಏನು ಹೇಳೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಮ್ಮದು ತಪ್ಪಾಗಿದೆ.
ಹೇಳಿ ಹೇಳಿ.
ಸೊ ತಪ್ಪಾದಾಗ ಅಲ್ಲಿ ಅವ್ರ ಮೇಲೂ ಕಠಿಣ ಕ್ರಮ ತಗೊಳ್ಬೇಕು ಅನ್ನುವಂಥ ಎಲ್ಲ ಕೆಲಸಗಳನ್ನ ನಾವು ಮಾಡ್ತೀವಿ.
ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಗ್ರ್ಯಾಂಟಿಗೆ ಗ್ರ್ಯಾಂಟಿಂಗ್ ಮಾಡ್ಬೇಕಾದ್ರೆ, ಡಾಕ್ಯುಮೆಂಟೇಶನ್ ರೆಡಿ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಅರಣ್ಯ ಇಲಾಖೆಯಿಂದ ಎನ್ ಒ ಸಿ ತಗೋಬೇಕು. ಆ ರೀತಿ ಏನಾದರೂ ಕೊಟ್ಟಿರೋದಿಲ್ಲ.
ಹೌದು, ಇಷ್ಟು ದಿನ ತಗೊಂಡಿಲ್ಲ ಅವರು. ಎನ್ ಒ ಸಿ ತಗೊಳ್ದೇನೆ, ಎನ್ ಒ ಸಿ ತೊಗೊಂಬಿಟ್ರೆ ನಾವು ಹೇಳ್ಬಿಡ್ತೀವಲ್ಲ ಫಾರೆಸ್ಟ್ ಇದೆ ಅಂತ. ಸೊ ಅದನ್ನು ಎನ್ ಒ ಸಿ ತಗೊಳ್ದೇನೆ ಭಾಳಷ್ಟು ಗ್ರ್ಯಾಂಟ್ಸ್ ಆಗಿಬಿಟ್ಟಿದೆ. ಅದನ್ನು ಇಲ್ಲಿಗಲ್ ಗ್ರ್ಯಾಂಟ್ಸ್ ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಿ. ಕೋರ್ಟು ಕೂಡ ಅದನ್ನು ಇಲ್ಲಿಗಲ್ ಗ್ರ್ಯಾಂಟ್ ಅಂತಲೇ ಕನ್ಸಿಡರ್ ಮಾಡಿ ಭಾಳಷ್ಟು ಕೇಸು ನಮ್ಮ ಪರವಾಗಿ ಆಗಿದೆ.
ಈಗ ಎವಿಕ್ಷನ್ ಫ್ರೀ ಅನ್ನುವಂಥದ್ದು ಯಾವ ತಾಲೂಕು ಅಂತ ಹೇಳ್ಬೋದು ನೀವು? ಎವಿಕ್ಷನ್ ಫ್ರೀ ಎಲ್ಲ ಪೂರ್ತಿ ಅಲ್ಲ, ಶ್ರೀನಿವಾಸಪುರ ಪೂರ್ತಿ
ಈಗ ಮಾಡೋಣ ನಾವು ಎವಿಕ್ಷನ್ ಫ್ರೀ ಡಿವಿಷನ್ ಪೂರ್ತಿ ಎವಿಕ್ಷನ್ ಫ್ರೀ ಕೋಲಾರ ಡಿಸ್ಟಿಕನ್ನು ನಾವು ಮಾಡೋಣ.
ಅಲ್ಲ, ಯಾವ್ದೋ ಒಂದು ತಾಲೂಕಿನ ಏನಾದ್ರು ನೀವು ಹೇಳಿದ್ದೀರಾ? ಅದು ಶ್ರೀನಿವಾಸಪುರ ಎವಿಕ್ಷನ್ ಫ್ರೀನ ಪೂರ್ತಿ?
ಇನ್ನೂ ಇದೆ, ಇನ್ನೂ ಮಾಡಬೇಕು.
ಇದೆ.